It's my pleasure to introduce today's keynote speaker and also allow me briefly highlight her recommendable achievements. Our speaker, Senior Chetana Dattatreya, was born in very respected family to late Raghurama Sharalaya and Suprabha couple. She did her primary and high school in St. Anthony's Ponnampet and PU at Kaveri College, Gonikoppal. She was very sportive during her school days as she won state level mini basketball championship. Further in studies, she graduated from St. Agnes, Mangalore. She accomplished Master of Science degree in Information Technology, followed by MTech in Information Technology. A speaker has consistently pushed the boundaries of what is possible in education system. She was working as computer teacher in CIT. At present, she is running her own training and coaching institution, Manasam for Human Excellence at Surathkal, since 2017. She joined JCI in the year 2011 and was qualified as zone trainer in the year 2015. Later, she served as zone director Lady JC and JC Red Wing. Then she was the president of JCI Surathkal. She won various awards, Outstanding JC winner, Kamalapatra Award and Sadhana Shri Award, and so on. As a JCI trainer, she has conducted more than 200 trainings for schools, colleges, corporate on soft skills like leadership, communication skills, exam preparation, parenting, women empowerment, with career spanning over decades in the field of innovation. Our speaker has revolutionized the way we pursue and interact with all. Mrs. Chetana is Joint Secretary of AKBMS Bangalore, Advisor of JCI Mangalore Impact, and President of Ladies Wing Shivalli Spandana Surathkal. She is happily married to Senior Dattatreya, who is President of SCI Mangalore Legion. Here I present today's keynote speaker, Mrs. Chetana Dattatreya, to this august gathering.
Age is only a cipher. That is what our senior creed says, isn't it? Age is only a cipher, it is a number in record. ನೀವೆಲ್ಲರೂ KFC ಬಗ್ಗೆ ಕೇಳಿದ್ದೀರಿ? KFC chicken ಬಗ್ಗೆ ಕೇಳಿದ್ದೀರಾ?
ಎಸ್, ಎಲ್ಲರಿಗೂ ಗೊತ್ತುಂಟಲ್ಲ ಈ KFC chicken ಅಂಚಂಗಿ ಎಂತ. ಸೊ ಇದರ ಸ್ಥಾಪಕರು ಯಾರು ಅಂತ ಕೇಳ್ಬೋದಾ? ಇದರ ಸ್ಥಾಪಕರ ಹೆಸರು ಡೇವಿಡ್ ಸ್ಯಾಂಡರ್ ಅಂತ ಹೇಳುವಂಥವರು. ಸೊ ಇವರ ಬಗ್ಗೆ ಹೇಳೋದಾದ್ರೆ, ಒಂದು ಯಶಸ್ಸು ಅಂತ ಹೇಳುವಂಥದ್ದು ಮನುಷ್ಯನಿಗೆ ಅಷ್ಟು ಸುಲಭದಲ್ಲಿ ಸಿಗುವಂಥದ್ದಲ್ಲ, ಹೌದಲ್ವಾ? ನಾವೆಲ್ಲರೂ ಒಂದು ಬಾರಿ ಫೇಲ್ ಆಗಿರ್ಬೋದು, ಎರಡು ಬಾರಿ ಫೇಲ್ ಆಗಿರ್ಬೋದು, ಮೂರು ಬಾರಿ, 10 ಬಾರಿ ಫೇಲ್ ಆಗಿದ್ದೇವೆ. ಆದರೆ ಈ ಮನುಷ್ಯ ಡೇವಿಡ್ ಸ್ಯಾಂಡರ್ ಅಂತ ಹೇಳುವಂತಹ ಮನುಷ್ಯ 1009 ಬಾರಿ ಫೇಲ್ ಆಗಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ನಿಜವಾಗಿ ಆಶ್ಚರ್ಯವಾಗ್ಬೋದು ಅಲ್ವಾ ಸ್ನೇಹಿತರೆ? KFC chicken ಅಂತ ಹೇಳುವಂಥದ್ದು ತುಂಬ ಫೇಮಸ್, ಹೆಸರುವಾಸಿಯಾದಂಥದ್ದು. ಈಗ ಎಲ್ಲ ಕಡೆ ಅದು ಇದೆ. ಹೌದು, ಇವರು 5 ವರ್ಷದವರು ಇರುವಾಗ ಏನಾಯ್ತು ಅಂತ ಹೇಳಿದ್ರೆ, ಇವರ ತಂದೆಯನ್ನ ಇವರು ಕಳ್ಕೊಳ್ತಾರೆ. ಆಗ ತಾಯಿಯ ಮೇಲೆ ಎಲ್ಲ ಜವಾಬ್ದಾರಿ ಬೀಳ್ತದೆ, ಆ ಕುಟುಂಬದ ಜವಾಬ್ದಾರಿ ತಾಯಿಯ ಮೇಲೆ ಬೀಳ್ತದೆ. ಅವರಿಗೆ ಇಬ್ರು ಚಿಕ್ಕ ಮೂರು, ಒಟ್ಟಿಗೆ ಮೂರು ಮಕ್ಕಳು ಅವರಿಗೆ. ಡೇವಿಡ್ ಸ್ಯಾಂಡರ್ ಅವರು ದೊಡ್ಡ ಮಗ ಅಂತ ಹೇಳ್ಬೋದು. ತಾಯಿ ಕೆಲಸಕ್ಕೆ ಫ್ಯಾಕ್ಟ್ರಿಗೆ ಸೇರ್ಬೇಕಾಗ್ತದೆ. ತಾಯಿ ಕೆಲಸಕ್ಕೆ ಫ್ಯಾಕ್ಟ್ರಿಗೆ ಹೋದಾಗ ಮಗ ತನ್ನ ತಮ್ಮ ಹಾಗೂ ತಂಗಿಯನ್ನ ನೋಡ್ಕೊಳ್ಳೋದಲ್ಲದೆ ಸಂಸಾರದ ಜವಾಬ್ದಾರಿಯನ್ನು, ಮನೆಯಲ್ಲಿ ಅಡಿಗೆ ಮಾಡೋದು, ಕೆಲಸಗಳನ್ನು ನಿರ್ವಹಿಸೋದು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ ಡೇವಿಡ್ ಸ್ಯಾಂಡರ್ ಅವರು. ಈ ರೀತಿ ಅವರು ಮಾಡ್ತಾ ಇರುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ತಾಯಿ ಅವರಿಗೆ ಒಂದು ಚಿಕನ್ನ ರೆಸಿಪಿಯನ್ನ ಹೇಳ್ಕೊಟ್ಟಿರ್ತಾರೆ. KFC ಇದರ ಫುಲ್ ಫಾರ್ಮ್ ಏನು ಅಂತ ಹೇಳಿದ್ರೆ ಕೆಂಟುಕಿ ಫ್ರೈಡ್ ಚಿಕನ್ ಅಂತ. ಸೊ ಇದರ ಈ ಮಸಾಲದ ರೆಸಿಪಿಯನ್ನ ತಾಯಿ ಮಗನಿಗೆ ಹೇಳ್ಕೊಟ್ಟಿರ್ತಾಳೆ. ಚಿಕ್ಕದಿರುವಾಗ ಸಂಸಾರದ ಜವಾಬ್ದಾರಿಯನ್ನ ತಗೊಂಡು ಹೀಗೆ ಹೋಗ್ತಾ ಇರಬೇಕಾದ್ರೆ ತಾಯಿ ಮತ್ತೊಬ್ಬ ವ್ಯಕ್ತಿಯನ್ನ ಮದುವೆ ಆಗ್ತಾಳೆ. ಹೊಸ ತಂದೆ ಮನೆಗೆ ಬಂದ ನಂತರ ಡೇವಿಡ್ ಅವರಿಗೆ ಅವರೊಟ್ಟಿಗೆ ಸರಿ ಹೊಂದಾಣಿಕೆ ಆಗುವುದಿಲ್ಲ. ಸರಿ ಹೊಂದಾಣಿಕೆ ಆಗದೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, 14 ವರ್ಷದವರು ಇರುವಾಗ ಮನೆಯನ್ನು ಅವರು ಬಿಟ್ಟು ಹೋಗ್ತಾರೆ. ಹೀಗೆ ಅವರು ಅನೇಕ ಬಿಸ್ನೆಸ್ಗಳನ್ನ, ಕೆಲಸಗಳನ್ನ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಎಲ್ಲದರಲ್ಲೂ ಫೇಲ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದ್ರೆ ಯಾವುದೇ ಕೆಲಸವನ್ನ ಅವರಿಗೆ ಸರಿಕಟ್ಟಾಗಿ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಹೀಗೆ ಬರ್ತಾ ಬರ್ತಾ ಅವರು ಒಂದು ರೈಲ್ವೆ ಕೆಲಸದಲ್ಲಿ ಒಂದು ಫೈರ್ಮ್ಯಾನ್ ಕೆಲಸದ ಒಂದು ಜವಾಬ್ದಾರಿಯನ್ನ ತಗೊಳ್ತಾರೆ. ಅಲ್ಲಿ ಫೈರ್ಮ್ಯಾನ್ ಕೆಲಸವನ್ನ ಮಾಡ್ತಾ ಇದ್ದಾಗೆ ಅವರಿಗೆ ಒಬ್ಬಳು ಸುಂದರವಾದಂತಹ ಯುವತಿಯ ಪರಿಚಯ ಆಗ್ತಾರೆ ಹಾಗೂ ಅವಳನ್ನ ಮದುವೆ ಕೂಡ ಆಗ್ತಾರೆ ಡೇವಿಡ್ ಅವರು. ಮದುವೆಯಾಗಿ ಕೆಲಸಕ್ಕೆ ಸಹ ಹೋಗಿ ಇನ್ನೇನು ಒಳ್ಳೆಯ ಜವಾಬ್ದಾರಿಗಳನ್ನೆಲ್ಲ ಅವರು ನಿರ್ವಹಿಸ್ತಾ ಬರ್ತಾ ಇರುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅವರು ಸಡನ್ ಆಗಿ ಸಹೋದ್ಯೋಗಿ ಒಬ್ಬರಲ್ಲಿ ಫೈಟಿಂಗ್ ಮಾಡ್ಕೊಳ್ತಾರೆ. ಆ ಫೈಟಿಂಗಿಂದ ಅವರಿಗೆ ಕೆಲಸವನ್ನ ಬಿಡಬೇಕಾದಂತಹ ಒಂದು ಅನಿವಾರ್ಯ ಒದಗಿ ಬರ್ತದೆ. ಹೀಗೆ ಕೆಲಸವನ್ನು ಬಿಟ್ಟ ನಂತರ ಹೆಂಡತಿ ಕೂಡ ಅವರನ್ನ ರಿಜೆಕ್ಟ್ ಮಾಡ್ತಾಳೆ. ಹೆಂಡತಿಯನ್ನ ರಿಜೆಕ್ಟ್ ಮಾಡಿದ ನಂತರ ಅವರು ಮಕ್ಕಳು, ಹೆಂಡತಿ ಎಲ್ಲ ಅವರನ್ನ ತೊರೆದು ಹೋಗ್ತಾರೆ. ತುಂಬಾ ಡಿಪ್ರೆಷನ್ಗೆ ಒಳಗಾಗ್ತಾರೆ ಆ ವ್ಯಕ್ತಿ ಡೇವಿಡ್ ಸ್ಯಾಂಡರ್ ಅವರು. ಮತ್ತೆ ಬರ್ತಾ ಬರ್ತಾ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮತ್ತೆ ನೆಕ್ಸ್ಟ್ ಏನು, ನೆಕ್ಸ್ಟ್ what ಅಂತ ಹೇಳುವಂತಹ ಕ್ವೆಶನ್ ಅವರ ಮೈಂಡಲ್ಲಿ ಬರ್ತದೆ. ಹೀಗೆ ಅವರು ಯಾವುದೇ ಬಿಸ್ನೆಸ್ ಅನ್ನ ಮಾಡಿದ್ರು ಕೂಡ ಅವರು ಅದರಲ್ಲಿ ಫೇಲ್ಯೂರ್. ಹೀಗೆ ಹೋಗ್ತಾ ಹೋಗ್ತಾ ಏನ್ ಮಾಡೋದು ಅಂತ ಹೇಳಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. KFCಯ ಒಂದು ರೆಸ್ಟೋರೆಂಟ್ ಅನ್ನು ಅವರು ಓಪನ್ ಮಾಡ್ತಾರೆ, ಅದು ಕೂಡ ಒಂದು ರಸ್ತೆಯ ಬದಿಯಲ್ಲಿ. ಆದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ರಸ್ತೆ ಎಲ್ಲರಿಗೂ ಗೊತ್ತಿದೆ, ಹೈವೇಯನ್ನು ಅಗಲ ಮಾಡುವಾಗ ಏನಾಗ್ತದೆ, ಇವರ ಕ್ಯಾಂಟೀನ್ ಕೂಡ, ಇವರ ಒಂದು ರೆಸ್ಟೋರೆಂಟ್ ಕೂಡ ಹೋಗ್ತದೆ. ಹೀಗೆ ಹಲವು ಕಡೆ ರೆಸ್ಟೋರೆಂಟ್ ಮಾಡಿದ್ರು ಏನು ಬಿಸ್ನೆಸ್ ಅಲ್ಲಿ ಅವರಿಗೆ ಪ್ರಯೋಜನವನ್ನು ಅವರು ಕಾಣಲಿಲ್ಲ. ಹೀಗೆ ಅವರು ತುಂಬಾ ಡಿಪ್ರೆಷನ್ಗೆ ಒಳಗಾಗ್ತಾರೆ, ಯಾವುದು ಮಾಡಿದ್ರು fail. So forget everything and run away ಅಂತ ಹೇಳುವಂತಹ ಕಂಡೀಷನ್ ಅವರಿಗೆ ಒದಗ್ತಾ ಇರ್ತದೆ. ಹೀಗಿರುವಾಗ ಅವರು ಒಬ್ರು ಫ್ರೆಂಡನ್ನು ಮೀಟ್ ಮಾಡ್ತಾರೆ. ಆ ಫ್ರೆಂಡ್ ಅಂತ ಹೇಳಿ ಫ್ರೆಂಡ್ ಒಬ್ರು ಕ್ಲೋಸ್ ಫ್ರೆಂಡ್ ಮೀಟ್ ಮಾಡ್ತಾರೆ. ಅವರು ಕೂಡ ರೆಸ್ಟೋರೆಂಟ್ ಓನರ್ ಆಗಿರ್ತಾರೆ. ಆ ರೆಸ್ಟೋರೆಂಟ್ ಓನರ್ ಇವರ KFC ಚಿಕನ್ನ ಫಾರ್ಮುಲಾ ಅವರಿಗೆ ತುಂಬ ಇಷ್ಟ ಆಗ್ತದೆ. ಮತ್ತೆ ಆ ರೆಸ್ಟೋರೆಂಟ್ ಬಿಸ್ನೆಸ್ ಮ್ಯಾನ್ ಯಾರಿರ್ತಾರೆ ಅವರ ರೆಸ್ಟೋರೆಂಟ್ ಕೂಡ ತುಂಬ ಎಂತ ಪ್ರಾಫಿಟನ್ನು ಮಾಡ್ತದೆ ಈ KFC chicken ಫಾರ್ಮುಲಾದಿಂದ. ಹೀಗೆ ಬರ್ತಾ ಬರ್ತಾ ಡೇವಿಡ್ ಅವರು ಕೂಡ ತುಂಬ ಫೇಮಸ್ ಆಗ್ತಾರೆ. ತಮ್ಮ ಬಿಸ್ನೆಸ್ಸನ್ನು ಅವರು ಎಸ್ಟಾಬ್ಲಿಷ್ ಮಾಡ್ತಾರೆ. ತಮ್ಮ 60 ಇಯರ್ಸಲ್ಲಿ ಕೂಡ ಅವರು ಫೇಲ್ಯೂರನ್ನು ನೋಡಿರ್ತಾರೆ. ಆದರೆ 65 ಇಯರ್ಸ್ ನಂತರ ಅವರು ಸಕ್ಸಸ್ಸನ್ನು ಪಡೀತಾರೆ. ಆ ಫಾರ್ಮುಲಾ ಪಾಸ್ ಆಗಿ ಅವರು ಈಗ ಒಂದು 126 ದೇಶಗಳಲ್ಲಿ 1850ಕ್ಕಿಂತಲೂ ಹೆಚ್ಚು ಕಡೆ ಈ KFC chicken ಅಂತ ಹೇಳುವಂಥದ್ದು ತುಂಬ ಫೇಮಸ್. ಹೀಗೆ ತುಂಬ ಫೇಮಸ್ ಆದಂತಹ ವ್ಯಕ್ತಿ ಡೇವಿಡ್ ಸ್ಯಾಂಡರ್ ಅವರು ಅಂತ ಹೇಳಲಿಕ್ಕೆ ತುಂಬ ಇಷ್ಟ ಆಗ್ತದೆ. ಸ್ನೇಹಿತರೆ, ನಾನು ಒಂದು ಕಡೆ ಏಜ್ ಆದವರ ಒಂದು ಕಾನ್ಫರೆನ್ಸಿಗೆ ಹೋಗಿದ್ದೆ. ಅಲ್ಲಿ ಏಜ್ ಆದವರೆಲ್ಲ ಹೇಳ್ತಾ ಇದ್ರು, ಎಲ್ಲ ಕಡೆ ನೋಡಿದ್ರೆ ಈ ಯುವಕರಿಗೆ ಅವಕಾಶಗಳು, ನಮಗೆ ವಯಸ್ಸಾದವರಿಗೆ ಯಾವುದೇ ಅವಕಾಶಗಳಿಲ್ಲ ಅಂತ ಹೇಳಿ. ಅವಕಾಶಗಳು ಹೇಗೆ ಅಂತ ಹೇಳಿದ್ರೆ, ಈಗ ಜಾಬ್ ಆಪರ್ಚುನಿಟೀಸ್ ಚಿಕ್ಕ ಯುವಕರಿಗೆ ಕರೆದು ಕೊಡ್ತಾರೆ, ಆದರೆ ಸೀನಿಯರ್ಸಿಗೆಲ್ಲ ಅವಕಾಶವನ್ನು ಕೊಡೋದಿಲ್ಲ ಅಂತ. ಮತ್ತೊಂದು ಕಡೆ ಕಾನ್ಫರೆನ್ಸಿಗೆ ನಾನು ಹೋಗ್ತೀನಿ, ಅಲ್ಲಿ ಯುವಕರ ಕಾನ್ಫರೆನ್ಸ್ ನಡೀತಾ ಇರ್ತಾರೆ. ಯುವಕರು ಹೇಳ್ತಾರೆ, ಎಲ್ಲ ಸೀನಿಯರ್ಸಿಗಳಿಗೆ ಅವಕಾಶ, ನೀವು ಪ್ರಧಾನ ಮಂತ್ರಿಯ ಹುದ್ದೆಯನ್ನು ನೋಡ್ಬೋದು, ಬೇರೆ ರೀತಿಯ ಹುದ್ದೆಗಳನ್ನು ನೋಡ್ಬೋದು, ಎಲ್ಲಿ ಹೋದರೂ ಈ ಸೀನಿಯರ್ಸ್ ಇದ್ದಾರೆ ಅಂತ ಹೇಳುವಂಥದ್ದು. ಸ್ನೇಹಿತರೆ, ಇದನ್ನು ನೀವು ಒಪ್ತೀರಾ? ಇದು ನಿಜ ಸಂಗತಿ ಅಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹದ್ದು ಈ ಉದ್ಯೋಗ ಅವಕಾಶ ಇರ್ಬೋದು ಅಥವಾ ಅವಕಾಶಗಳು ಯಾವುದೇ ಇರಲಿ, ನಾವು ನಮ್ಮ ಆಲೋಚನೆಗಳು ನಮ್ಮನ್ನು ಕರ್ಕೊಂಡು ಹೋಗ್ತದೆ. ನಾವು ಯೋಚನೆ ಮಾಡಿದರೆ ನನಗೆ ಖಂಡಿತ ಆಗ್ತದೆ ಅಂತ ಯೋಚನೆ ಮಾಡಿದರೆ ಖಂಡಿತ ನಾವು ಸಾಧನೆಯನ್ನು ಮಾಡ್ಬೋದು ಅಂತ. ನನಗೆ ತುಂಬ ಖುಷಿ ಆಯಿತು. ನನ್ನ ಇಂಟ್ರೊಡಕ್ಷನನ್ನು ಇವತ್ತು ಬಹಳ ಸುಂದರವಾಗಿ ಮಾಡಿದ್ದಾರೆ, ಭಾರಿ ಖುಷಿ ಆಯಿತು. ನೀವೆಲ್ಲರೂ ತಿಳಿದ ಹಾಗೆ ನಾನು ಪೊನ್ನಂಪೇಟೆಯ ಹುಡುಗಿ ಅಂತ ಹೇಳಲಿಕ್ಕೆ ನಿಜವಾಗಿ ಹೆಮ್ಮೆ ಆಗ್ತದೆ. ಪೊನ್ನಂಪೇಟೆಯ ಸೇಂಟ್ ಆಂಟೋನೀಸ್ ಕಾನ್ವೆಂಟ್ ಮತ್ತು ಹೈಸ್ಕೂಲ್ನಲ್ಲಿ ನನ್ನ ಎಜುಕೇಷನನ್ನು ನಾನು ಮುಗಿಸಿದೆ. ನಾನು ಸ್ಕೂಲ್ನಲ್ಲಿ ಓದ್ತಾ ಇರಬೇಕಾದ್ರೆ ತುಂಬ ಟಾಪ್ ಸ್ಕೂಲ್, ಅದು ಎಲ್ಲರಿಗೆ ಗೊತ್ತಿದೆ. ಬಟ್ ನಂದು ಒಂದು ಆಟವಾಡುವಂತಹ ಮನಸ್ಸು ಅಂತ ಹೇಳ್ಬೋದು. ಗೋಲ್ಸ್ ಅಂದರೆ ಏನು ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ. ನಾನು ಸ್ಕೂಲಲ್ಲಿ, ಕಾನ್ವೆಂಟಲ್ಲಿ ಎಲ್ಲ ಓದ್ತಾ ಇರುವಾಗ I didn't know what is a goal ಅಂತ ಹೇಳ್ಬೋದು. ಆ್ಯಂಡ್ ಸ್ಟಡಿ ಟೆಕ್ನಿಕ್ಸ್ ಈ ರೀತಿ ಓದ್ಕೊಳ್ಬೇಕು ಅಂತ ಹೇಳಿ ಗೊತ್ತಿರಲಿಲ್ಲ ನನಗೆ. ಬಟ್ ಸಮ್ how ನಾನು ಒಂದು ಫಸ್ಟ್ ಕ್ಲಾಸ್ ಮಾರ್ಕ್ಸನ್ನು 10ತಲ್ಲಿ ತೆಗೊಂಡು somehow I manage to get seat for science in Kaveri College ಅಂತ ಹೇಳ್ಬೋದು. ಕಾವೇರಿ ಕಾಲೇಜಲ್ಲಿ ಸೈನ್ಸ್ PCMB ಕಾಂಬಿನೇಷನನ್ನು ನಾನು ತಗೊಂಡೆ. ಅಲ್ಲಿ ಕೂಡ ನನಗೆ ಸೈನ್ಸ್ ತುಂಬ ಕಷ್ಟ ಆಗಲಿಕ್ಕೆ ಶುರುವಾಯಿತು. ಮ್ಯಾಥಮ್ಯಾಟಿಕ್ಸ್ ಅಂತ ಹೇಳಿದರೆ ನನ್ನ ತಂದೆ ಯಾವಾಗಲೂ ಹೇಳ್ತಿದ್ರು, ಲೆಕ್ಕ ಅಂತ ಹೇಳಿದರೆ ನಿಮಗೆ ದುಃಖ ಅಂತ. ಸೊ ಇದು ಯಾಕೆ ಅಂತ ಹೇಳಿದರೆ ಯಾವಾಗಲೂ ಆ ಆಟವಾಡುವಂತಹ ಮನಸ್ಸು ಇರ್ಬೋದು, ಅಥವಾ I didn't know what is goal ಅಂತ ಹೇಳ್ಬೋದು. But somehow I manage to do my PU education and I join Saint Agnes College, Mangalore for degree BSc computer application. ಅಲ್ಲಿ ಕೂಡ ನಾನು somehow I try to ಎಂತ cover up all the subjects, like pass all the subjects ಅಂತ ಹೇಳಿ, and I successfully did the BSc ಅಂತ ಹೇಳ್ಬೋದು ಸೇಂಟ್ ಆಗ್ನೆಸ್ ಕಾಲೇಜಲ್ಲಿ. ತದನಂತರ I was working in Coorg Institute of Technology as computer instructor. I saw here who is doing MC, Mrs. Anuradha, Mrs. Rohini madam. Yes, I have seen her in CIT, and also I can see many friendly faces here who have studied in Saint Anthony's Convent Schools. They were my seniors and they were my juniors. Very nice to see them, Shami and Shirley and all of them. ಹೀಗೆ ನಾನು ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಒಂದು ವರ್ಷ ಕೆಲಸ ಮಾಡ್ತಾ ಇರಬೇಕಾದ್ರೆ ನಂದು ಮದುವೆ ಆಯಿತು. ಮದುವೆ ಆದ ನಂತರ ಆಗ ಕೂಡ ನಾನು ಗೊಂದಲದಲ್ಲಿದ್ದೆ, what next ಅಂತ. ಸೊ ನನ್ನ ಹಸ್ಬೆಂಡ್ ಹೇಳಿದರು, "You do MSc in information technology and M.Tech in information technology" ಅಂತ. ನಾನು ಮನೆಯಲ್ಲಿ ಕೂತ್ಕೊಂಡು ಅದನ್ನೆಲ್ಲ ಪರ್ಸ್ಯೂ ಮಾಡಿದೆ, MSc in information technology, M.Tech in information technology. But ನನಗೆ ಗೋಲ್ಸ್ ಇಲ್ಲದ ಕಾರಣ I was not interested in this IT field.
After I would come from Coorg Institute of Technology, at home I used to give home tuitions. So the interest or the passion for teaching developed in me ಅಂತ ಹೇಳ್ಬೋದು. ಅದರಿಂದ I was not interested in IT field. Many of my cousins told me, ಬ್ಯಾಂಗ್ಳೂರಿಗೆ ಬಂದರೆ IT, wow, ಒಳ್ಳೆನೇ ಇದು ಇದೆ, ಒಳ್ಳೆ ಫ್ಯೂಚರ್ ಇದೆ, ತುಂಬ ಕಂಪನೀಸಲ್ಲೆಲ್ಲ ವರ್ಕ್ ಮಾಡ್ಬೋದು ಅಂತ ಹೇಳಿ. But the teaching, passion of teaching, it made me become the proprietor of Manasam Training and Coaching Institute in the year 2017 ಅಂತ ಹೇಳ್ಬೋದು. ನಾನು ಸಕ್ಸಸ್ಸನ್ನು ನೋಡಿದ್ದು ಮೊದಲನೇ ಬಾರಿಗೆ ಅಂತ ಹೇಳಿದರೆ 35 ಇಯರ್ಸ್ ಏಜಿನಲ್ಲಿ ಅಂತ ಹೇಳ್ಬೋದು. ಸೊ ಅದನ್ನೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Number will be in the recording, number ಆಗ್ತಾ ಹೋಗ್ತದೆ, ನಂಬರ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ. ನನಗೆ ವಯಸ್ಸಾಗಿದೆ, ನನಗೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಖಂಡಿತ ನಾವು ಯೋಚನೆ ಮಾಡಬಾರ್ದು ಸ್ನೇಹಿತರೆ. ಯಾಕೆಂತ ಹೇಳಿದರೆ ನಮ್ಮ ಮನಸ್ಸು, ನಮ್ಮ ಆಲೋಚನೆಗಳು ನಮ್ಮನ್ನು ಎಲ್ಲಿ ಹೋದರೂ ಕರ್ಕೊಂಡು ಹೋಗ್ತದೆ ಅಂತ ಹೇಳ್ಬೋದು. ಹೊಸ ಚಿಗುರು ಹಳೆ ಬೇರು ಸೇರಿದರೆ ಮರ ಸೊಬಗು ಅಂತ ಹೇಳುವಂತಹ ಮಾತು ಕೂಡ ನೀವೆಲ್ಲರೂ ಕೇಳಿದ್ದೀರಾ, ಹೌದಲ್ವಾ? ಈ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಅಲ್ಲಿ ನಾವು 40+ ಮೆಂಬರ್ಸ್ ಅನ್ನು ನಾವು ನೋಡ್ತೇವೆ. ಅದೇ ರೀತಿ ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಅಲ್ಲಿ ಅಬೌವ್ 18 ಇಯರ್ಸ್ ಯುವಕರನ್ನ ನಾವು ನೋಡ್ಬೋದು. ಸೊ ಎಲ್ಲ ಸೀನಿಯರ್ಸ್ ನಮ್ಮ ಜವಾಬ್ದಾರಿ SCIಯಲ್ಲಿ ಒಂದು ಒಳ್ಳೆಯ ರೀತಿಯ ಕಾರ್ಯಕ್ರಮಗಳನ್ನು ಮಾಡೋದು ಅಥವಾ ಮುಂದಿನ ಸೊಸೈಟಿಯ ಜವಾಬ್ದಾರಿ ನಮ್ಮಲ್ಲಿದೆ ಅಂತ ಹೇಳಲಿಕ್ಕೆ ಬಹಳ ಇಷ್ಟಪಡ್ತೇನೆ. ಇದು ಅಲ್ಲದೆ ಅನೇಕ ಕೆಲವು ಅಂಶಗಳನ್ನು ನಾವು ಗಮನಿಸಬೇಕಾಗ್ತದೆ. ಸೊ ಟ್ಯಾಗ್ ಲೈನ್ ಏನು ಹೇಳ್ತದೆ ಅಂತ ಹೇಳಿದರೆ, ಈಗದ tag line responsible and active citizenship ಅಂತ ಹೇಳಿ. ರೆಸ್ಪಾನ್ಸಿಬಲ್ ಆ್ಯಂಡ್ ಆಕ್ಟಿವ್ ಸಿಟಿಸನ್ಶಿಪ್ ಅಂತ ಹೇಳುವಾಗ ಸ್ನೇಹಿತರೆ, ಒಂದು ಕತೆ ನೆನಪಿಗೆ ಬರ್ತದೆ. ಇದೇನು ಅಂತ ಹೇಳಿದರೆ, ಒಬ್ಬರು ಡಾಂಟೆ ರೋಸ್ ಅಂತ ಹೇಳುವಂತಹ ಒಬ್ಬರು ಪೇಂಟರ್ ಇರ್ತಾರಂತೆ. ಸೊ ಆ ಪೇಂಟರ್ ಹತ್ರ ಮತ್ತೊಬ್ಬರು ಪೇಂಟರ್ ಬಂದು ಅವರ ಪೇಂಟಿಂಗ್ಸನ್ನು ತೋರಿಸ್ತಾರೆ. ಸೊ ಅವರ ಪೇಂಟಿಂಗ್ಸನ್ನು ಅವರು ತೋರಿಸಿದಾಗ ಒಂದು ಪೇಂಟಿಂಗನ್ನು ಡಾಂಟೆ ರೋಸ್ ಅವರು ನೋಡಿ ಹೇಳ್ತಾರೆ ಅಂತ ಹೇಳಿ, ಇದು ಯಾರು ಮಾಡಿದ್ರು ಅಂತ ಹೇಳ್ತಾರೆ ಅಂತೆ, ತುಂಬ ಸುಂದರವಾಗಿದೆ ಅಂತ. ಮತ್ತೊಂದು ಪೇಂಟಿಂಗನ್ನು ನೋಡಿ ಇದು ಓಕೆ ಅಂತ ಹೇಳ್ತಾರೆ. ಸೊ ಸುಂದರವಾದ ಪೇಂಟಿಂಗನ್ನು ಮಾಡಿದಂತಹದ್ದು ಅದೇ ವ್ಯಕ್ತಿ, ಇವರಿಗೆ ಪೇಂಟಿಂಗನ್ನು ತೋರಿಸ್ತಾರಲ್ವಾ, ಅದೇ ವ್ಯಕ್ತಿ ಮಾಡಿರ್ತಾರೆ. ಅವರು ಚಿಕ್ಕದಿರುವಾಗ ಮಾಡಿದಂತಹ ಪೇಂಟಿಂಗ್ ತುಂಬ ಸುಂದರವಾಗಿತ್ತು, ಆದರೆ ದೊಡ್ಡದಾಗುವಾಗ ಅವರು ಮಾಡುವಂತಹ ಪೇಂಟಿಂಗ್ ಅಷ್ಟು ಒಳ್ಳೆದಿರಲಿಲ್ಲ. ಕಾರಣ ಏನು ಅಂತ ಡಾಂಟೆ ರೋಸ್ ಅವರು ಅವರನ್ನು ಪ್ರಶ್ನಿಸಿದಾಗ ಅವರು ಹೇಳಿದ್ರಂತೆ, ನಿಮ್ಮ ಥರದವರು ನನಗೆ ಸಿಗಬೇಕಿತ್ತು ಸರ್, ಚಿಕ್ಕದಿರುವಾಗ ನನ್ನನ್ನು ಯಾರಾದರೂ ಮೋಟಿವೇಟ್ ಮಾಡಿದರೆ very good, you have done a nice job, you can improve, or ಹಾಗೆ there is someone who will talk positive, then we can do better. So what message I would like to give the generation, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನಾವು ಏನು ಹೇಳಬೇಕು ಅಂತ ಹೇಳಿದರೆ, yes, you can do well, motivate them. ನಮ್ಮ ಮೋಟಿವೇಶನ್ ಅವರನ್ನು ಸಕ್ಸಸ್ಸನ್ನು ಪಡೆಯುವ ಹಾಗೆ ಖಂಡಿತ ಮಾಡ್ಬೋದು.
ಮುಂದೆ ಏನಾಗ್ತದೆ ಅಂತ ಹೇಳಿದ್ರೆ, ಒಬ್ಬ ಯುವಕ ಪೆನ್ಸಿಲನ್ನು ಕದಿಯುವಂತಹ ಹ್ಯಾಬಿಟ್ ಇರ್ತದೆ. ಶಾಲೆಗೆ ಹೋಗುವಾಗ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಬೇರೆಯವರ ಪೆನ್ಸಿಲ್ಸನ್ನು ಮನೆಗೆ ತಗೊಂಡು ಬರುವಂಥದ್ದು. ತಂದೆ ತಾಯಿಯನ್ನ ಶಾಲೆಗೆ ಕರೆಸ್ತಾರೆ. ಆಗ ಕೇಳ್ತಾರೆ ಅಂತೆ ತಂದೆ ತಾಯಿ ಹತ್ರ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ನಿಮ್ಮ ಮಗ ಅಂತ. ತಂದೆ ತಾಯಿಗೆ ಕೂಡ ತುಂಬ ಬೇಜಾರಾಗ್ತದೆ, ಮಗ ಪೆನ್ಸಿಲ್ ಕದೀತಾ ಇದ್ದಾನೆ ಅಂತ ಹೇಳಿ. ತಂದೆ ಹೇಳ್ತಾರೆ, ನೀನು ಯಾಕೆ ಮಗ ಪೆನ್ಸಿಲ್ ಕದಿಬೇಕು, ನಿನ್ನ ಫ್ರೆಂಡ್ಸ್ದು ಪೆನ್ಸಿಲ್ ಕದಿಯುವ ಅಗತ್ಯ ಇಲ್ಲ, ನಾನೇ ನಿನಗೆ ಆಫೀಸಿಂದ ತಂದು ಕೊಡ್ತಾ ಇದ್ದೆ ಪೆನ್ಸಿಲ್ ಅಂತ. ಸೊ ಇದರಲ್ಲಿ ಅರ್ಥ ಆಗುವಂಥದ್ದು ಎಂತ, ತಂದೆ ಆಫೀಸಿಂದ ತಂದು ಕೊಡೋದು ಪೆನ್ಸಿಲ್ ಅಂತ ಹೇಳಿದ್ರೆ ತಂದೆ ಕದೀತಾರೆ ಅಂತ ಅರ್ಥ ಅಲ್ಲ. ಸೊ ಅದನ್ನೇ ಮಗ ಕಲ್ಟಿವೇಟ್ ಮಾಡಿದ್ದಾನೆ. So parents are the role models. So what we do, our children will follow ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಈಗ ನಾನು ಹೇಳಿದಾಗೆ ಮಾಡಬೇಕು. I would like all of you to raise your right hand. ಎಲ್ಲರೂ ತಮ್ಮ ರೈಟ್ ಹ್ಯಾಂಡನ್ನು ರೈಸ್ ಮಾಡಿ. ಈಗ join all your fingers and ಒಂದು ಮುಷ್ಟಿಯ ಥರ ನೀವು ಮಾಡಬೇಕು. ಈಗ ನಿಮ್ಮ ತೋರು ಬೆರಳನ್ನು you point out at me like this. Yes, after that you touch your left chin. You touch your left chin. Okay, so ಹೆಚ್ಚಿನವರು ಏನು ಮಾಡಿದ್ದಾರೆ ಇಲ್ಲಿ ಅಂತ ಹೇಳಿದರೆ ನಾನು ಹೇಳ್ತೀನಿ, ಈ ಆಕ್ಟಿವಿಟಿ ಒಂದು ಸುಂದರವಾದ ಮೆಸೇಜನ್ನು ಕೊಡ್ತಾರೆ. ಕೆಲವರು ನಾನು ಏನು ಹೇಳ್ತೇನೆ ಅಂತ ಕೇಳಿಕೊಂಡು ಟಚ್ your ಚಿನ್ ಅಂತ ಹೇಳಿ ನಾನು I touch my neck. But what many of you did, you touched exactly your chin. I can see Balu also touching <laughs> the chin. Indeed, I am very happy today I am here because of Balu, I can say, who has given me the opportunity. So ಇದರಲ್ಲಿ ನಮಗೆ ಒಂದು ಸುಂದರವಾದ ಮೆಸೇಜನ್ನು ಕೊಡುವಂಥ ಆ್ಯಕ್ಟಿವಿಟಿ. ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, we don't listen what others say, but we see the actions of others and we follow those actions. ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಇದೇ ರೀತಿ ಮಾಡ್ತಾರೆ. ನಾವು ಹೇಳೋದನ್ನು ಫಾಲೋ ಮಾಡೋದಿಲ್ಲ, they follow our actions. That is why we parents should be very careful. So we are the role models. ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಅನುಕರಣೆಯನ್ನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಈ ಆಕ್ಟಿವಿಟಿ ಮೂಲಕ ಭಾರಿ ಖುಷಿ ಆಗ್ತದೆ ಅಂತ. ಇನ್ನು ಒಂದು ಕಲ್ಲು ಶತ ಶತಮಾನದಿಂದ ಅದು ಕಲ್ಲಾಗಿಯೇ ಪ್ರಕೃತಿ ಅಂತ ಹೇಳ್ಬೋದು ಅದನ್ನು. ಆದರೆ ಏನಾಗ್ತದೆ ಅಂತ ಹೇಳಿದ್ರೆ, ಮುಂದೆ ಒಬ್ಬ ಶಿಲ್ಪಿ ಅದನ್ನು ಕೆತ್ತಿ ಕೆತ್ತಿ ಸುಂದರವಾದಂತಹ ಒಂದು ವಿಗ್ರಹವನ್ನು ಮಾಡ್ತಾನಂತೆ. ಇದು ಸಂಸ್ಕೃತಿ. ನಂತರ ಆ ಕಲ್ಲನ್ನು ಕಾಂಟ್ರಾಕ್ಟರ್ ಒಬ್ಬರು ಬಂದು ಕ್ರಷ್ ಮಾಡಿ ಪುಡಿ ಪುಡಿ ಮಾಡಿ ರೋಡಿಗೋ ಇನ್ಯಾವುದಕ್ಕೋ ಜೆಲ್ಲಿಯಾಗಿ ಉಪಯೋಗಿಸ್ತಾರಂತೆ. ನಮ್ಮ ಮಕ್ಕಳು ಕೂಡ ಅದೇ ರೀತಿ ಸುಂದರವಾದಂತಹ ಒಂದು ವಿಗ್ರಹವನ್ನಾಗಿ ಮಾಡುವಂತಹ ಜವಾಬ್ದಾರಿ ನಮ್ಮ ಮಕ್ಕಳದು ನಮ್ಮ ಮೇಲೆ ಇದೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇನ್ನು ಬಿ ಪಾಸಿಟಿವ್, ಹೆಲ್ಪ್ ಅದರ್ಸ್. ನಾವು ಖಂಡಿತ ಪಾಸಿಟಿವ್ ಆ್ಯಟಿಟ್ಯೂಡನ್ನು ನಾವು ಡೆವಲಪ್ ಮಾಡ್ಕೊಳ್ಬೇಕು. ಒಳ್ಳೆ ಒಳ್ಳೆಯ ರೀತಿಯ ಪ್ರಾಜೆಕ್ಟ್ಗಳನ್ನು ನಾವು ಮಾಡ್ಬೋದು.
ಆದಷ್ಟು ಪರ್ಮನೆಂಟ್ ಪ್ರಾಜೆಕ್ಟ್ಗಳನ್ನು ನಾವು ಮಾಡ್ಬೋದು. ಪರ್ಮನೆಂಟ್ ಪ್ರಾಜೆಕ್ಟ್ ಅಂತ ಹೇಳಿದರೆ, if you donate a water tank, ಅಂದರೆ ಒಂದು ಕುಡಿಯುವ ನೀರಿನ ಒಂದು ಫೆಸಿಲಿಟಿಯನ್ನು ನೀವು ಬಸ್ ಸ್ಟ್ಯಾಂಡ್ ಅಥವಾ ಯಾವುದಾದ್ರೂ ಪ್ಲೇಸಲ್ಲಿ ನೀವು ಮಾಡಿದ್ದೆ ಆದರೆ, people will appreciate you. ನಿಮ್ಮ SCI ಲೀಜನಿಗೂ ಕೂಡ ಒಂದು ಪಬ್ಲಿಸಿಟಿ ಬರ್ತದೆ, they will remember. And ಸ್ನೇಹಿತರೆ, ಯಾವುದೇ ಪರ್ಮನೆಂಟ್ ಪ್ರಾಜೆಕ್ಟನ್ನು ಮಾಡಿ ನಾವು ಸುಮ್ಮನೆ ಕುತ್ಕೊಳ್ಳುವಂಥದ್ದಲ್ಲ. We should go and we should maintain those projects. ಅದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ ಅಂತ ಹೇಳಿ we should be checking that always ಅಂತ ಹೇಳುವಂತಹ ಮೆಸೇಜನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇದು ಅಲ್ಲದೆ ನಮ್ಮ ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ ಸರ್ ಹೇಳಿದಾಗೆ ಈ ವರ್ಷ ಜಲಧಾರ ಪ್ರಾಜೆಕ್ಟ್ ಇದೆ. ಜಲಧಾರದಲ್ಲಿ ಸ್ವಚ್ಛವಾದ ಕುಡಿಯುವ ನೀರು, ವಾಟರ್ ಪ್ಯೂರಿಫೈಯರನ್ನು ಅಂಗನವಾಡಿ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ಆ ತರಹ ಬೇರೆ ಬೇರೆ ಪ್ಲೇಸಿಗೆ wherever there is a need ಅದನ್ನು ನೀವು ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಅಲ್ಲದೆ ಕೆರೆಗಳನ್ನು, ನಮ್ಮ ಸುತ್ತಮುತ್ತಲಿರುವಂತಹ ಕೆರೆಗಳನ್ನು ಕ್ಲೀನ್ ಮಾಡುವಂತಹ ಪ್ರಾಜೆಕ್ಟ್, ಮತ್ತು ಗಿಡಗಳನ್ನು ನೆಡುವಂತಹ ಪ್ಲಾಂಟಿಂಗ್ ಸ್ಯಾಪ್ಲಿಂಗ್ಸ್, ವನ ಮಹೋತ್ಸವ ಪ್ರೋಗ್ರಾಮ್, ಗಿಡಗಳನ್ನು ನೆಡುವಂತಹ ಪ್ರೋಗ್ರಾಮ್ಗಳನ್ನು ಆದಷ್ಟು ಆದಷ್ಟು ಮಾಡುವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ನಮ್ಮ SCI legion Gonikoppa ಇದರ ಬಗ್ಗೆ ಹೇಳೋದಾದರೆ, ಸೀನಿಯರ್ ಸಂಜೀವ್ KB ಇವರಿಂದ ಸ್ಥಾಪಿತವಾದಂತಹ ಘಟಕ ಅಂತ ಕೇಳಲ್ಪಟ್ಟೆ, ಭಾರಿ ಖುಷಿ ಆಗ್ತದೆ. ನನ್ನ ಹುಟ್ಟೂರೇ ಆದ ಪೊನ್ನಂಪೇಟೆಯ ಸಮೀಪದ ಗೋಣಿಕೊಪ್ಪ ಲೀಜನ್ ಕರ್ನಾಟಕದಲ್ಲಿ ಫಸ್ಟ್ ಲೀಜನ್ ಅಂತ ಕೇಳುವಾಗ ನನಗೆ ತುಂಬ ಖುಷಿ ಆಯಿತು. ಇದನ್ನೆಲ್ಲ ಹೇಳಿದಂತಹವರು past national president Doctor Arvind Rao Kedige ಅಂತ. ಅವರು Mangalore Legion, Senior Chamber International Mangalore Legion ಅಲ್ಲಿ ಕೂಡ ಇದ್ದಾರೆ. He is the past national president and he is the first one from Karnataka to be the past national president. Indeed, he has told so much things about SCI Gonikoppa Legion. ಇದು ಅಲ್ಲದೆ ಸೀನಿಯರ್ ಕಿರಣ್ ಪೊನ್ನಪ್ಪರವರ ಬಗ್ಗೆ ಕೂಡ ಕೇಳಲ್ಪಟ್ಟಿದ್ದೇನೆ. 3 ವರ್ಷದ ಹಿಂದೆ ಅವರು ರೀಜನಲ್ ಕಾನ್ಫರೆನ್ಸನ್ನು ಮಾಡಿದ್ದಾರೆ. ಆ್ಯಂಡ್ ಗೋಣಿಕೊಪ್ಪ ಲೀಜನ್ 10 ವರ್ಷದ ಹಿಂದೆ ನ್ಯಾಷನಲ್ ಕಾನ್ಫರೆನ್ಸ್ ಅಂತ ಕೂಡ ಹೋಸ್ಟ್ ಮಾಡಿದೆ ಅಂತ ಹೇಳುವ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಇದು ಅಲ್ಲದೆ ನಮ್ಮ national vice president Shivakumar sir ಇದ್ದಾರೆ. ಇವರು ನಮ್ಮ NPಗೆ ಹೊಸ ನ್ಯೂ ಮೆಂಬರ್ಸ್ನ ಬ್ರೋಷರ್ ಇರ್ಬೋದು, ಅಥವಾ with his creative thinking he has created a impact ಅಂತ ಇವರ ಬಗ್ಗೆ ಹೇಳಲಿಕ್ಕೆ ನಿಜವಾಗಿ ಕೂಡ ತಿಳ್ಕೊಳ್ಳಿಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಸೀನಿಯರ್ ಶಿವಪ್ರಸಾದ್ ಅಂತಹ ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ ಎಲ್ರಿಗೂ ಸಿಗುವಂತಹದ್ದು ನಿಜವಾಗಿ ಭಾಗ್ಯ. ಇವರ ಈ ಒಂದು ಟರ್ಮಲ್ಲಿ ಅವರ ಎಲ್ಲ ಲೀಜನ್ಸ್ ಒಂದು ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟನ್ನು ಪಡ್ಕೊಳ್ಳಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಇದು ಅಲ್ಲದೆ ಬಾಲ ಅಪ್ಪಣಮಯ್ಯ ಅವರು ತುಂಬ, ಅವರು ಇದು ಎಂತ ಆಕ್ಟಿವ್ SCI active member ಅಂತ ಹೇಳ್ಬೋದು. ನಾನು ಆಲ್ರೆಡಿ ಹೇಳಿದಾಗೆ ತುಂಬ ಫ್ರೆಂಡ್ಸ್ ಇಲ್ಲಿ ಇದ್ದಾರೆ. ಸೈಂಟ್ ಆಂಟೋನೀಸ್ ಕಾನ್ವೆಂಟ್ ಸ್ಕೂಲಲ್ಲಿ ಒಟ್ಟಿಗೆ ಕಲಿತ friends. His senior, sorry, his brother Rachan was also one of my cousins classmate. So ಅವರಿಂದ ನನಗೆ ಇವತ್ತು ನನ್ನ ಊರೇ ಆದ ಪೊನ್ನಂಪೇಟ್ I got an wonderful opportunity. And our past president Sharath Matthew sir, I have heard that he has also attended the Concourse, national Concourse, which was held recently. He's such an active, dynamic president, and he has done many projects like get-togethers and many more projects. And about the upcoming president, Senior Uttappa, ಎಷ್ಟು ಸಲ ಅವ್ರು ಕಾಲ್ ಮಾಡಿ ಕೇಳ್ತಾನೆ ಇದ್ರು, ಮೇಡಮ್ ನೀವು ಯಾವಾಗ ಬರ್ತಾ ಇದ್ದೀರಾ ಅಥವಾ it is very nice moment ಅಂತ ಹೇಳ್ಬೋದು. Great hospitality from Uthappa sir and entire team of this Gonikoppa Legion, including Rachan also ಅಂತ ಹೇಳ್ಬೋದು. ಇದು ಅಲ್ಲದೆ Mangalore SCI Mangalore Legion PST ಅಂತ ಹೇಳುವಂತಹ ಒಂದು ಸೆಮಿನಾರನ್ನು, ಒಂದು ಟ್ರೈನಿಂಗನ್ನು ಹೋಸ್ಟ್ ಮಾಡ್ತಾ ಇದೆ. This is for president, secretary and treasurer. ನಮ್ಮ ಗೋಣಿಕೊಪ್ಪ ಲೀಜನಿಂದ ಮಿನಿಮಮ್ 5 ಮೆಂಬರ್ಸ್ ಆದರೂ ಇದನ್ನು ಖಂಡಿತ ಅಟೆಂಡ್ ಮಾಡಬೇಕು. It will be held on 23rd June at Mangalore. So ಎಲ್ಲರೂ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಳಿ we are looking forward for it. So ಇನ್ನು reach out to go to top or whatever it is, okay? So what does this mean? It means a lot ಅಂತ ಹೇಳ್ಬೋದು. So there are few people in our community, ಅವರಿಗೆ ಏನು ಬೇಕು ಅಂತ ಹೇಳಲಿಕ್ಕೆ ಗೊತ್ತಿರೋದಿಲ್ಲ. They don't know how to say, whom to say. So ನಾವು ಅಂಥವರನ್ನು ಅಪ್ರೋಚ್ ಮಾಡಬೇಕು ಯಾವಾಗಲೂ. And there are few people, ಅವರಿಗೆ ಕೊಡುವಂತಹ ಮನಸ್ಸಿರ್ತದೆ, but they don't know whom to give, how to give, whom to approach, ಹೀಗೆಲ್ಲ. ಸೊ ನಾವು ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಮೆಂಬರ್ಸ್ ಇವರ ಇಬ್ಬರ ಮಧ್ಯ ಕೊಂಡಿ ಆಗಿರೋಣ. The button ಯಾವ ಕೆಲಸವನ್ನ ಮಾಡ್ತದೆ ಶರ್ಟಲ್ಲಿ ಎಲ್ರಿಗೂ ಗೊತ್ತಿದೆ ಅಲ್ವಾ? ಸೊ ಇವರಿಬ್ಬರ ಮಧ್ಯೆ ನಾವು ಕೊಂಡಿಯಾಗಿ ಇದ್ದು let us connect people, help community and do create a great impact ಅಂತ ಹೇಳ್ತಾ ಇವತ್ತು ಇಲ್ಲಿ ಬಂದು ನಿಮ್ಮ ಮುಂದೆ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿದಂತಹ ಎಂಟೈರ್ SCI Gonikoppa Legion ಇವರಿಗೆ ಥ್ಯಾಂಕ್ಫುಲ್ ಹೇಳ್ತಾ ಅವಕಾಶಕ್ಕಾಗಿ ವಂದನೆಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.